ಇಲ್ಲ ಸಾಂಗ್ಸ್ ಆಡಿದೀನಲ್ಲ ಸಾಂಗ್ಸ್ ಆಡಿದ್ದೀನಿ ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ ಅಂಡ್ ನೋಡೋಣ ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ ಅವಾಗ ಅವಾಗ ಏನೋ ಒಂಚೂರು ಗುಡ್ಸ್ಕತಿ ಮಧ್ಯ ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು ವಾಯ್ ಚೆನ್ನಾಗಿದ್ದೇಣ ಮುಂದಕ್ಕೆ ಮಾಡು ಅಂತ ಇಲ್ಲ ಅಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು ಪ್ರೇಮ್ ಸರ್ ಅವ್ರಲ್ಲಿ ಸೆಂಟಿಮೆಂಟ್ ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ಇರುತ್ತೆ ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು ಈಗ ಅದು ಇಂಪಾರ್ಟೆಂಟ್ ಅದಾದ್ಮೇಲೆ ಸೆಂಟಿಮೆಂಟು ಈ ಎಮೋಷನ್ಸ್ ನಾನು ಹೇಳ್ಬೇಕು ಅಂತಂದ್ರೆ ಇವತ್ತಿನವರೆಗೂ ಇಷ್ಟು ಸಿನಿಮಾ ಧ್ರುವರ್ನ ನೀವು ನೋಡಕ್ಕೆ ಚಾನ್ಸೇ ಇಲ್ಲ ಅಷ್ಟು ಎಲ್ಲ ಒಂದು ಕಡೆ ನನ್ನ ಅಣ್ಣ ಅಂತಾಗ್ಲಿ ತಮ್ಮ ಅಂತಾಗಲಿ ನನ್ನ ಮಗ ಅಂತಾಗಲಿ ಆ ಥರ ತುಂಬ ಪ್ರೀತಿ ಮಾಡಿಬಿಡ್ತೀರಾ ಧ್ರುವವರ್ನ ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು ಸೊ ಆ ಥರದ್ದೊಂದು ಪಾತ್ರ ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಗೊತ್ತಿದೆ ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ ಚೆನ್ನಾಗಿ ಒಳ್ಳೆ ತರ ಅಳಿಸ್ತಾರೆ ಗ್ಯಾರಂಟಿ ಸರ್ ನೋ ಪ್ರಾಬ್ಲಮ್ ಇಲ್ಲಪ್ಪ ಏನ ಮೈದಾನ ಇದಾವಲ್ಲ ನಮ್ಮ ಇರೋ ನನಗೆ ಆಗ್ಬೇಕು ಸರ್ ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಫ್ರೇಮ್ಸ್ ಅಂತ ಹೇಳ್ತಾರೆ ಸರ್ ಈ ಇವತ್ತಿನಿಂದ ಶುರು ಮಾಡಿದ್ದೀವಿ ಎಲ್ಲ ನಿಮ್ಮ ಆಶೀರ್ವಾದಗಳು ನಿಮ್ಮ ಸಪೋರ್ಟು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಬೇಡ ಅಂತ ಹೇಳಲ್ಲ ಯಾಕೆಂದ್ರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ ಸೊ ಬೇರೆ ಲ್ಯಾಂಗ್ವೇಜ್ ಚೆನ್ನಾಗಿ ಮಾಡ್ತೀರ ಅಂದರೆ ನಮ್ಮ ಲ್ಯಾಂಗ್ವೇಜ್ಗಳು ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು ಕೈ ಮುಗಿದು ಕೇಳ್ಕೊಳ್ತೀನಿ ಅಷ್ಟೇ ಇನ್ನೇನಿಲ್ಲ ಓಕೆ ಇವತ್ತಿಂದ ಶುರು ಬ್ರದರ್ ಇವತ್ತಿಂದ ಶುರು ಒಂದೇ ಸರಿ ಆಗುತ್ತಾ ಸೊ ಸ್ಟಾರ್ಟ್ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ವಿ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತಿಂದ ಶುರು ಆಗುತ್ತೆ ಆಯಿತಾ ಫಸ್ಟು ಬೆಂಗಳೂರಿಂದ ಸ್ಟಾರ್ಟ್ ಆಗಿ ಹೌದು ಇವತ್ತು ಬೆಂಗಳೂರು ಇವತ್ತು ಸ್ಟಾರ್ಟ್ ಆಗಿದೆ ಸೊ ಇಲ್ಲಿಂದ ಶುರು ಮಾಡೋಣ ಆವಾಗಲೇ ನಮ್ಮ ಹೇಳ್ತಿದ್ರು ಓ ಶುರು ಆಯಿತು ಏನ್ ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ರಸ್ ಮೀಟ್ ಮಾಡ್ತೀವಿ ಅಂತ ಈಗ ಪ್ರಚಾರ ಅಲ್ವಾ ಜನಕ್ಕೆ ರೀಚ್ ಆಗ್ಬೇಕಲ್ವ ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಹಗ್ಲೂರು ಆದ್ರೆ ನಮ್ಮ ಧ್ರುವವರಾಗಲಿ ನಮ್ಮ ಪ್ರೊಡಕ್ಷನ್ ಆಗಲಿ ಹೀರೋಯಿನ್ ಆಗಲಿ ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ದೀವಿ ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು ರೀಚ್ ಮಾಡಬೇಕು ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ ಸೊ ಅಷ್ಟೇ ಇನ್ನೇನಿಲ್ಲ ಶೂಟಿಂಗ್ ನಡೀತಾ ಇದೆ ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ ಆಮೇಲೆ ಸಾಂಗ್ಸ್ ಕೆಲಸ ನಡೀತಾ ಇದೆ ಏನು ಕಾರಣ ಅಂತ ಏನಿಲ್ಲಪ್ಪ ಸಿನಿಮಾ ಶುರು ಮಾಡಿದ್ವಿ ಮುಗೀತಾ ಬಂತು ನಮ್ಮ ಇದೇನಿಲ್ಲ ಒಂದೇ ಅಲ್ಲಿ ಬಂದ್ ಶೂಟಿಂಗ್ ಮಾಡ್ಕೊಟ್ರು ಮಧ್ಯ ಬೇರೆ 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 ಸ್ವಲ್ಪ ನಮ್ ಕೆಲಸಗಳಿದ್ದು ಆ ಕೆಲ್ಸಗಳಿಂದ ಇದಾಯ್ತು ಸೊ ದೆನ್ ಆಮೇಲೆ ಬಂದು ಶೂಟಿಂಗ್ ಮಾಡ್ಕೊಡ್ರ ನಾವ್ ಯಾವಾಗ ಯಾವ ಟೈಮ್ ಕರೆದಿ ಬಂದ್ ಶೂಟಿಂಗ್ ಮಾಡ್ಕೊಡ್ರಿ ಏನ್ ತೊಂದರೆ ಇಲ್ಲ ಓಕೆ